csk just Sanju ಸ್ಯಾಮ್ಸನ್ಗೆ ಅಷ್ಟೇ ಟ್ರೇಡ್ ಮಾಡ್ತಾ ಇಲ್ಲ, ಪಿಕ್ಚರ್ ಇನ್ನು ಬಾಕಿ ಇದೆ. csk ಟೀಮ್ದು ಇನ್ಸೈಡ್ ಅಪ್ಡೇಟ್ ಏನು ಗೊತ್ತಾ? ಇದ್ರ ಬಗ್ಗೆ ಪಿನ್ ಟು ಪಿನ್ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ ಐಪಿಎಲ್ ಫ್ಯಾನ್ಸ್ ವಿಡಿಯೋನ ಬೇಗ ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯಾಗಿ ಐಪಿಎಲ್ ನ ಪ್ರತಿಯೊಂದು ಟೀಮ್ನ ಬಗ್ಗೆ ಜಸ್ಟ್ ಅಫಿಷಿಯಲ್ ಅಪ್ಡೇಟ್ ಅಷ್ಟೇ ಅಲ್ಲ, ಐಪಿಎಲ್ ನ ಪ್ರತಿಯೊಂದು ಟೀಮ್ ಅಲ್ಲಿ ಏನು ಇನ್ಸೈಡ್ ರಿಪೋರ್ಟ್ ಅಂತೇಳಿ ಪ್ರತಿಯೊಂದು ಶೇರ್ ಮಾಡ್ತಾ ಇದ್ದೀನಿ. ಸೊ ಬೇಗ ಬೇಗ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. csk team just Sanju ಸ್ಯಾಮ್ಸನ್ಗೆ ಅಷ್ಟೇ ಟ್ರೇಡ್ ಮಾಡ್ತಾ ಇಲ್ಲ ಗುರು. ಯಾಕೆಂದ್ರೆ ರೀಸೆಂಟ್ ಆಗಿ csk team ಅಲ್ಲಿ ಒಂದು ಅಫಿಷಿಯಲ್ ಮೀಟಿಂಗು ಆಗಿದೆ. ಈ ಒಂದು ಮೀಟಿಂಗ್ ನಲ್ಲಿ MS Dhoni ಮತ್ತು ಋತುರಾಜ್ ಗಾಯಕ್ವಾಡ್, ಅದೇ ರೀತಿಯಾಗಿ csk management ಸೇರಿ ಒಂದು ಬಿಗ್ ನಿರ್ಧಾರವನ್ನು ಮಾಡಿದ್ದಾರೆ. ಸೊ ಪ್ರತಿಯೊಂದು ಅಂದ್ರೆ ipl 2025 ಅಲ್ಲಿ ಯಾವೆಲ್ಲ ಪ್ಲೇಯರ್ಸ್ csk team ಅಲ್ಲಿ ಆಡಿದರೆ, ಆ ಒಂದು ಟೂರ್ನಮೆಂಟ್ ಕಂಪ್ಲೀಟ್ ಆದ ಮೇಲೆ csk ಯ ಪ್ರತಿಯೊಂದು ಪ್ಲೇಯರ್ಸ್ಗೆ ಜಿಮೇಲ್ ಮುಖಾಂತರ ಅವರ ಒಪಿನಿಯನ್ ಶೇರ್ ಮಾಡಿದ್ದಾರೆ. ಅಂದ್ರೆ ಪ್ರತಿಯೊಂದು ಪ್ಲೇಯರ್ಸ್, csk team ಅಲ್ಲಿರುವಂತಹ ಪ್ರತಿಯೊಂದು ಪ್ಲೇಯರ್ಸ್ ನೆಕ್ಸ್ಟ್ ipl 2026ಗೆ ಅವರ ಫ್ಯೂಚರ್ ಏನು, ಇಷ್ಟಕ್ಕೆ ಆ ಪ್ಲೇಯರ್ ನ ರಿಲೀಸ್ ಮಾಡ್ತಾ ಇದ್ದಾರಾ ಅಥವಾ ರಿಟೈನ್ ಮಾಡ್ತಾ ಇದಾರೆ ಅಂತೇಳಿ ಅವರ ಮೆಸೇಜ್ ಅನ್ನು ಪ್ಲೇಯರ್ಸ್ಗೆ ಕನ್ವೆ ಮಾಡಿದ್ದಾರೆ. ಅಂದ್ರೆ ಈಗ csk team already decide ಆಗಿದ್ದಾರೆ, ಯಾವ ಪ್ಲೇಯರ್ ನ ರಿಲೀಸ್ ಮಾಡಬೇಕು, ಯಾವ ಪ್ಲೇಯರ್ ನ ರಿಟೈನ್ ಮಾಡ್ಬೇಕಂತೇಳಿ. ಮೀಟಿಂಗ್ ಕಂಪ್ಲೀಟ್ ಆಗಿದೆ. csk last IPL ಅಲ್ಲಿ ವರ್ಸ್ಟ್ ಆಗಿ ಪರ್ಫಾರ್ಮೆನ್ಸ್ ಕೊಟ್ಟ ಮೇಲೆ ಈಗ ಆಲ್ ಸೆಟ್ ipl 2026ಗೆ ಏನು ಮಾಡ್ಬೇಕಂತೇಳಿ ಆಲ್ರೆಡಿ ನಿರ್ಧಾರವನ್ನು ತಗೊಂಡಿದ್ದಾರೆ. ತುಂಬಾ ಸೀರಿಯಸ್ ಆಗಿದೆ. ಅಂದ್ರೆ csk team ಎಷ್ಟೊಂದು ಸೀರಿಯಸ್ ಆಗಿದೆ ನಾನು ಯಾವಾಗ ನೋಡಿಲ್ಲ. But for the first time csk team ತುಂಬಾ ಸೀರಿಯಸ್ ಆಗಿದೆ ನೆಕ್ಸ್ಟ್ ipl 2026 ಬಗ್ಗೆ. ಅಂದ್ರೆ csk team inside report ಪ್ರಕಾರ ಕೆಲವೊಂದು ಬಿಗ್ ಪ್ಲೇಯರ್ಸ್ಗೆ ನೆಕ್ಸ್ಟ್ ಮಿನಿ ಆಕ್ಷನ್ಗೆ ರಿಲೀಸ್ ಮಾಡ್ತದೆ ಅಂದ್ರೆ ಒಂದು ಅಪ್ಡೇಟ್ ಇದೆ. ಬಟ್ ಗೊತ್ತಿಲ್ಲ ಯಾವ ಪ್ಲೇಯರ್ನ csk team, ಯಾವ ಬಿಗ್ ಪ್ಲೇಯರ್ನ csk team release ಮಾಡ್ತಿದ್ದಾರೆ ಗೊತ್ತಿಲ್ಲ. ಬಟ್ csk fans ಅಥವಾ ಐಪಿಎಲ್ ಫ್ಯಾನ್ಸ್ ನೀವೇನಂತೀರಾ? csk ಯಾವ ಬಿಗ್ ಪ್ಲೇಯರ್ಗೆ csk management next mini auction ಅಲ್ಲಿ ರಿಲೀಸ್ ಮಾಡ್ತಿದ್ದಾರೆ? ನಿಮಗೆ ಏನಾದ್ರು ಐಡಿಯಾ ಅಂದ್ರೆ ಕಮೆಂಟ್ ಮಾಡಿ, ನಾವು ಕಮೆಂಟ್ ಬಾಕ್ಸ್ ಡಿಸ್ಕಸ್ ಮಾಡೋಣ. ಇನ್ನೊಂದೇನಪ್ಪ ಅಂದ್ರೆ csk fans ನಿಮಗೇನಾದ್ರೂ csk next ipl 2026 ಆ ಒಂದು ಮಿನಿ ಆಕ್ಷನ್ಗೆ ಯಾವೆಲ್ಲ ಪ್ಲೇಯರ್ಸ್ ನ ರಿಲೀಸ್ ಮಾಡಬಹುದು ನಿಮ್ಮ ಪ್ರಕಾರ ಹೇಳಿ ಅಂತ ಹೇಳಿದ್ರಪ್ಪ ಅಂದ್ರೆ ನೀವು ಕಮೆಂಟ್ಸ್ ಮಾಡಿ. ಎಷ್ಟು ಕಮೆಂಟ್ಸ್ ಬರ್ತಾವೋ, ನೀವು ಜಾಸ್ತಿ ಡಿಮ್ಯಾಂಡ್ಸ್ ಮಾಡಿದ್ರೆ ನಾನು ಆ ಒಂದು ವಿಡಿಯೋನ ಮಾಡ್ತೀನಿ. csk team ಯಾವೆಲ್ಲ ಪ್ಲೇಯರ್ಸ್ ನ ರಿಲೀಸ್ ಮಾಡಬಹುದು ಮತ್ತು csk ಹತ್ರ ಎಷ್ಟೆಲ್ಲ ಪರ್ಸ್ ಇರ್ಬೋದು, ಆ ಒಂದು ಪರ್ಸ್ ತಗೊಂಡು ಕೇಸಿ csk management next mini auction ಅಲ್ಲಿ ಯಾವೆಲ್ಲ ಪ್ಲೇಯರ್ಸ್ಗೆ ಟಾರ್ಗೆಟ್ ಮಾಡಬಹುದು ಅಂತೇಳಿ ಒಂದು ವಿಡಿಯೋ ಮಾಡ್ತೀನಿ. ಅದು ನಿಮಗೆ ಜಾಸ್ತಿ ಇಂಟ್ರೆಸ್ಟ್ ಇದ್ರೆ ಮಾತ್ರ. ಸೊ ಕಮೆಂಟ್ಸ್ ಮಾಡಿ ನೋಡಮ್ಮ, ಯಾರೆಲ್ಲ csk fans ಹೇಗೆ ಕಮೆಂಟ್ಸ್ ಮಾಡ್ತೀರಿ ಅಂತೇಳಿ. ನೆಕ್ಸ್ಟ್ ಇಲ್ಲಿ ಆಕ್ಚುಲಿ ರಿಪೋರ್ಟ್ ನ ಪ್ರಕಾರ, ಇದು ನಾನಲ್ಲ, ಹಿಂದೂಸ್ತಾನ್ ಟೈಮ್ಸ್ ರಿಪೋರ್ಟ್ ನ ಪ್ರಕಾರ ಇಂದು csk just Sanju ಸ್ಯಾಮ್ಸನ್ಗೆ ಅಷ್ಟೇ ಟ್ರೇಡ್ ಮಾಡ್ತಾ ಇಲ್ಲ, ಬರೋಬ್ಬರಿ ಇನ್ನು 2ರಿಂದ 3 ಪ್ಲೇಯರ್ಗೆ ಟ್ರೇಡ್ ಮಾಡೋಕೆ ರೆಡಿ ಆಗಿದ್ದಾರೆ ಅಂತೇಳಿ ಒಂದು ಬಿಗ್ ರಿಪೋರ್ಟ್ ಮಾಡಿದೆ. ನಾವು ಥಿಂಕ್ ಮಾಡಿದ್ವಿ, ಮೇ ಬಿ ಸಂಜು ಸ್ಯಾಮ್ಸನ್ ಟ್ರೇಡ್ ಮಾಡ್ಕೇಸಿ ಉಳಿದಿರುವಂತಹ ಪರ್ಸ್ ತಗೊಂಡು CSK management mini auction ಹೋಗಿ ಅವಾಗ ಅವರಿಗೆ ಯಾವ ಪ್ಲೇಯರ್ ಬೇಕು ಆ ಪ್ಲೇಯರ್ ನ ಬೈ ಮಾಡಬಹುದು ಅಂತ ಥಿಂಕ್ ಮಾಡಿದ್ವಿ. ಬಟ್ CSK management ಈ ಒಂದು ಹಿಂದೂಸ್ತಾನ್ ಟೈಮ್ಸ್ ನ ರಿಪೋರ್ಟ್ ಪ್ರಕಾರ CSK management mini auction ಗೆ ಹೋಗುವಂತಹ ಅವಶ್ಯಕತೆ ಇಲ್ಲ. ಹೋಗಿ ಏನ್ ಮಾಡ್ತಾರೆ? ಈಗ ಬಿಫೋರ್ ಮಿನಿ ಆಕ್ಷನ್ ಮುಂಚೆನೆ ಅವರಿಗೆ ಯಾವ ಪ್ಲೇಯರ್ ಬೇಕು ಆ ಪ್ಲೇಯರ್ ನ ಟ್ರೇಡ್ ಮಾಡೋಕೆ ರೆಡಿ ಆಗಿದ್ದಾರೆ ಅಂದ್ರೆ, ಸೊ ಮಿನಿ ಆಕ್ಷನ್ ಹೋಗಿ ಏನು ಗೆಣಸಿಗುತ್ತಾರ? ಸೊ ಚಾನ್ಸ್ ಇಲ್ಲ. ಮೇ ಬಿ ಫಾರ್ಮಾಲಿಟಿಗೋಸ್ಕರ ಮಿನಿ ಆಕ್ಷನ್ ಹೋಗ್ಲೇಬೇಕು ಅಂತಂದ್ರಪ್ಪ ಅಂದ್ರೆ, ಅವ್ರು ಜಸ್ಟ್ ಒಂದು 10 ಕೋಟಿ ತಗೊಂಡು ಮಿನಿ ಆಕ್ಷನ್ ಹೋಗ್ತಾರೆ. ಅವಾಗ ಸ್ಮಾಲ್ ಸ್ಮಾಲ್ ಪ್ಲೇಯರ್ ನ ಪಿಕ್ ಮಾಡುವಂತಹ ಚಾನ್ಸ್ ಇದೆ, if suppose ಈ ಒಂದು ಹಿಂದೂಸ್ತಾನ್ ಟೈಮ್ಸ್ ಏನಾದ್ರು ರಿಪೋರ್ಟ್ ಟ್ರೂ ಆಗಿದ್ರೆ ಮಾತ್ರ. ಇವಾಗ ಈಗ ನನ್ನ ಪ್ರಕಾರ ಹಿಂದೂಸ್ತಾನ್ ಟೈಮ್ಸ್ ರಿಪೋರ್ಟ್ ಮಾಡಿದೆ 2ರಿಂದ 3 ಪ್ಲೇಯರ್ಗೆ ಟ್ರೇಡ್ ಮಾಡುವಂತಹ ಚಾನ್ಸ್ ಇದೆ ಅಂತೇಳಿ. ಬಟ್ ನನ್ನ ವ್ಯೂನ ಪ್ರಕಾರ ಈಗ CSK ಬೇಕು ಒಂದು ಜೆನ್ಯೂನ್ ಆಲ್ರೌಂಡರ್ನ ಅವಶ್ಯಕತೆ ಇದೆ. ಯಾಕಂದ್ರೆ ಆ ಒಂದು ನಂಬರ್ 5, ನಂಬರ್ 6 ಆ ಒಂದು ಸ್ಲಾಟ್ ಅಲ್ಲಿ ಒಂದು ಆಲ್ರೌಂಡರ್ ಅವಶ್ಯಕತೆ ಇದೆ CSK ಟೀಮ್ಗೆ. ಸೊ ಈ ಒಂದು ಬೇಸ್ನ ಮೇಲೆ ನನ್ನ ಪ್ರಕಾರ CSK team may be Punjab Kings ಆ ಒಂದು ಟೀಮ್ಗೆ ಟ್ರೇಡ್ ಮಾಡುವಂತಹ ಚಾನ್ಸ್ ಇದೆ. ಯಾಕೆಂದ್ರೆ CSK ಗೆ ಯಾವ ಪ್ಲೇಯರ್ ಬೇಕು ಆ ಪ್ಲೇಯರ್ ಪಂಜಾಬ್ ಕಿಂಗ್ಸ್ ಆ ಒಂದು ಟೀಮ್ ಅಲ್ಲಿ ಇದ್ದಾರೆ. ಜೆನ್ಯೂನ್ ಆಲ್ರೌಂಡರ್ಸ್, ಫಾರ್ ಎಕ್ಸಾಂಪಲ್ Glenn Maxwell ಮತ್ತು ಸ್ಟಾಯ್ನಿಸ್, ಅದೇ ರೀತಿಯಾಗಿ ಅಜಮತುಲ್ಲಾ ಒಮರ್ ಜೈ, ಈ ಮೂರು ಪ್ಲೇಯರ್ ಇದ್ದಾರೆ. ಈ ಮೂರು ಪ್ಲೇಯರ್ ಅಲ್ಲಿ CSK management ಯಾವುದೇ ಒಂದು ಪ್ಲೇಯರ್ಗೆ ಟ್ರೇಡ್ ಮಾಡುವಂತಹ ಚಾನ್ಸ್ ಇದೆ, if suppose Hindustan times ಆ ಒಂದು ರಿಪೋರ್ಟ್ ಟ್ರೂ ಆದ್ರೆ ಮಾತ್ರ. ಇದು ಮಾತ್ರ ಅಫಿಷಿಯಲ್ ಅನೌನ್ಸ್ಮೆಂಟ್ ಅಲ್ಲ, it's just pure ನನ್ನ ಅನಾಲಿಸಿಸ್ ಮಾತ್ರ. ಮತ್ತೆ ಯಾರೋ ಒಬ್ರು ಬಂದ್ ಕಮೆಂಟ್ ಬಾಕ್ಸ್ ಅಲ್ಲಿ ಫೇಕ್ ಫೇಕ್ ಅಂತ ಹೇಳಕ್ಕೆ ಹೋಗ್ಬೇಡಿ. ಸೊ ಅಜ್ಮತುಲ್ಲಾ ಒಮರ್ ಜೈ ಬಂದ್ರೆ ಬೆಸ್ಟ್ ಮತ್ತು Glenn Maxwell I don't think, ಯಾಕಂದ್ರೆ ಸದ್ಯ ಅವರ ಫಾರ್ಮ್ ಸರಿಯಾಗಿಲ್ಲ. ಮೇ ಬಿ CSK management ಅವರಿಗೆ ಪಿಕ್ ಮಾಡೋದು ಕಾಣುತ್ತೆ. ಮೇ ಬಿ ಅಜ್ಮತುಲ್ಲಾ ಒಮರ್ ಜೈ ಅಥವಾ ಸ್ಟೋನಿಸ್, ಇವರಿಬ್ಬರಲ್ಲಿ ಒಬ್ಬರ ಪಿಕ್ ಮಾಡುವಂತಹ ಚಾನ್ಸ್ ಇದೆ. ಸೊ CSK fans ಆಗಲಿ ಮತ್ತು IPL fans ಆಗಲಿ, ನೀವೇನಂತೀರ? If suppose CSK management Punjab ಕಿಂಗ್ಸ್ಗೆ trade ಮಾಡುವಂತಹ ಚಾನ್ಸ್ ಇದ್ರೆ ಯಾವ ಪ್ಲೇಯರ್ ಟ್ರೇಡ್ ಮಾಡಬಹುದು? ಅಜ್ಮತುಲ್ಲಾ ಒಮರ್ ಜಾಯ, ಗ್ಲೆನ್ ಮ್ಯಾಕ್ಸ್ವೆಲ್ ಅಥವಾ ಸ್ಟಾನಿಸಾ ಅಥವಾ ಬೇರೆ ಟೀಮಿಗೆ ಏನಾದರೂ ಟ್ರೇಡ್ ಮಾಡಬೇಕಾ CSK team? So ತಪ್ಪದೆ ಕಮೆಂಟ್ಸ್ ಮಾಡಿ. ಕಮೆಂಟ್ ಬಾಕ್ಸ್ ಅಲ್ಲಿ ಪ್ರತಿಯೊಂದು ಡಿಸ್ಕಸ್ ಮಾಡೋಣ. ಸೊ ಅದೇ ರೀತಿಯಾಗಿ ಪ್ರತಿಯೊಬ್ಬ IPL fans ನಿಮ್ಮ ಪ್ರಕಾರ ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ಟೀಮಿನ ಇನ್ಸೈಡ್ ನ್ಯೂಸ್ ಬೇಕು ಕಮೆಂಟ್ಸ್ ಮಾಡಿ. ನೋಡಮ್ಮ, ಯಾವೆಲ್ಲ IPL fans ಯಾವ ಟೀಮಿನ ಬಗ್ಗೆ ಕೇಳ್ತಾರೆ ಅಂತೇಳಿ. ಸೊ ಬೇಗ ಬೇಗ ಕಮೆಂಟ್ ಮಾಡಿ. ಫೈನಲಿ CSK ಟೀಮ್ದು ಇನ್ಸೈಡ್ ರಿಪೋರ್ಟ್ ಏನಪ್ಪಾ ಅಂದ್ರೆ, CSK team 2ರಿಂದ 3 ಪ್ಲೇಯರ್ಗೆ ಟ್ರೇಡ್ ಮಾಡ್ತಿದ್ದಾರೆ ಮತ್ತು ನೆಕ್ಸ್ಟ್ ಮಿನಿ ಆಕ್ಷನ್ ಅಲ್ಲಿ CSK team big big players ನ ರಿಲೀಸ್ ಮಾಡೋಕೆ ರೆಡಿ ಆಗಿದೆ. CSK team recent ಆಗಿ ಮೀಟಿಂಗ್ ನ ಕಂಪ್ಲೀಟ್ ಮಾಡಿದೆ. ಇದು ಸದ್ಯ CSK ಟೀಮ್ದು ಅಪ್ಡೇಟು. ಸೊ I hope ಈ ಒಂದು ಅಪ್ಡೇಟ್ ಪ್ರತಿಯೊಬ್ಬ IPL ಫ್ಯಾನ್ಸ್ಗೆ ಇಷ್ಟ ಆಗಿದೆ ಅಂತ ಅರ್ಥ ಮಾಡಿಕೊಂಡಿದ್ದೀನಿ. ಇಷ್ಟ ಆದ್ರಪ್ಪ ಅಂದ್ರೆ ಜಸ್ಟ್ ಒಂದೇ ಒಂದು ಲೈಕ್ ಮಾಡಿ ಮತ್ತು ಈ ಒಂದು ವಿಡಿಯೋನ ಪ್ರತಿಯೊಬ್ಬ CSK ಫ್ಯಾನ್ಸ್ಗೆ ತಪ್ಪದೇ ಶೇರ್ ಮಾಡಿ. ಅವರಿಗೆ ಸಹ ಈ ಒಂದು ಇನ್ಫಾರ್ಮೇಶನ್ ಗೊತ್ತಾಗ್ಲಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.